ಹಾಯ್ ಆಲ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ರೆಸಿಪಿ ಏನಂತಂದರೆ ಅಂಟಿನ ಉಂಡೆ. ಈ ಅಂಟಿನ ಉಂಡೆನ ಮನೆಯಲ್ಲೇ ಹೇಗೆ ಮಾಡೋದಂತ ನೋಡ್ಕೊಬರೋಣ ಬನ್ನಿ. ಇದು DryFruitsladdu ಅಂತಲೂ ಕರೀತಾರೆ. ಈಗ ಇತ್ತೀಚೆಗೆ ಬೇಕರಿಯಲ್ಲೂ ಕೂಡ ಈ ಸ್ವೀಟ್ಸು ನಮಗೆ ಸಿಗುತ್ತೆ. ಬಟ್ ಮನೆಯಲ್ಲೇ ಹೇಗೆ ಮಾಡೋದು ನೋಡೋಣ. ಮೊದಲು ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ಆ ಕಡಾಯಿಗೆ ಆರಿಂದ ಏಳು ಸ್ಪೂನ್ ಆಗುವಷ್ಟು ತುಪ್ಪನ ಸೇರಿಸ್ಕೊತಾ ಇದ್ದೀನಿ. ಈ ಅಂಟಿನ ಉಂಡೆಗೆ ತುಪ್ಪ ಅಂತೂ ತುಂಬ ಬೇಕಾಗುತ್ತೆ. ಒಂದು ಹಂಡ್ರೆಡಿಂದ ಒನ್ ಫಿಫ್ಟಿ ಎಮ್ ಎಲ್ ಆಗುವಷ್ಟು ತುಪ್ಪ ಹಿಡಿಯುತ್ತೆ ಇದು. ಇದು ಬಾದಾಮ್ ಗಮ್ ಅಂಟು. ಇದು ಎಲ್ಲ ಡ್ರೈ ಫ್ರೂಟ್ಸ್ ಅಂಗಡಿಗಳಲ್ಲೂ ಕೂಡ ಇದು ಬಾದಾಮ್ ಗಮ್ ಅಂತಂದರೆ ಕೊಡ್ತಾರೆ, ಅಂಟಂದ್ರೂ ಕೊಡ್ತಾರೆ. ಈ ಅಂಟನ್ನು ಮೊದಲು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ತುಪ್ಪದಲ್ಲಿ ಹುರಿದು ಎತ್ತಿಟ್ಕೋಬೇಕು. ನೀವು ಹುರಿತಿರ್ಬೇಕಾದ್ರೆ ಗೊತ್ತಾಗುತ್ತೆ ನೋಡಿ, ಈ ಥರ ಅದು ಪುರಿ ಉಂಡೆ ಥರ ಉಬ್ಬಿ ಬರುತ್ತೆ. ಅಷ್ಟಾಗೋ ತನಕ ಅದನ್ನು ಹುರ್ಕೋಬೇಕು. ಇಲ್ಲ ಅಂತಂದರೆ ನೀವು ಅದನ್ನು ಒಂದು ಕೈಯಲ್ಲಿ ಎತ್ಕೊಂಡು ಅಮ್ಕಿ ನೋಡಿದ್ರೂ ಕೂಡ ಅದು ಗರಿ ಗರಿಯಾಗಿರಬೇಕು. ಆ ಪ್ರಮಾಣದಲ್ಲಿ ಈ ಅಂಟನ್ನು ಹುರಿದಿಟ್ಕೋಬೇಕು. ನಾನು ಆ ಕಪ್ಪಲ್ಲಿ ಒಂದು ಕಪ್ ಆಗುವಷ್ಟು ಅಂಟನ್ನು ತೊಗೊಂಡಿದ್ದೀನಿ. ಅದನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ತುಪ್ಪ ಹಾಕ್ಕೊಂಡು ಹುರ್ಕೊಂಡು ಎತ್ತಿಟ್ಕೋತಾ ಇದ್ದೀನಿ. ನೋಡ್ತಿದ್ದಾರಲ್ಲ ಯಾವ ಥರ ಪುರಿ ಉಂಡೆ ಥರ ಪಫಿ ಪಫಿಯಾಗಿ ಬರ್ತಿದೆ ಅಂತ. ಇದನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಹುರ್ಕೊಳ್ಳಿ, ಜಾಸ್ತಿ ಹಾಕ್ಕೊಂಡ್ರೆ ಅದು ನೀಟಾಗಿ ಬೆಂದಿರಲ್ಲ. ನಾನು ಆ ಒಂದು ಕಪ್ನ ಮೂರು ಸಲ ಹಾಕ್ಕೊಂಡು ಹುರ್ಕೊಂಡಿದ್ದೀನಿ, ಸ್ವಲ್ಪ ಸ್ವಲ್ಪನೇ. ನೀವು ಅದೇ ರೀತಿ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನೀಟಾಗಿ ಹುರ್ಕೊಂಡು ಅದು ಕಚ್ಚ ಕಚ್ಚ ಅನ್ನಬಾರ್ದು, ಆ ರೀತಿ ಚೆನ್ನಾಗಿ ಹುರ್ಕೊಳ್ಳಿ ಗರಂ ಗರಂ ಆಗೋ ತನಕ. ನಾನೆಲ್ಲನೂ ಹುರಿದು ಎತ್ತಿಟ್ಕೋತಾ ಇದ್ದೀನಿ. ನಂತರ ಅದೇ ಕಡಾಯಿಗೆ ಒಂದು ಏಳರಿಂದ ಎಂಟು ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪನ ಸೇರಿಸ್ಕೋತಾ ಇದ್ದೀನಿ. ನಾವು ಡ್ರೈ ಫ್ರೂಟ್ಸ್ ಎಲ್ಲನೂ ತುಪ್ಪದಲ್ಲೇ ಹುರಿದು ಮಾಡಬೇಕು, ಅದಕ್ಕೆ ಇದಕ್ಕೆ ತುಪ್ಪ ತುಂಬ ಹಿಡಿಯುತ್ತೆ. ಆ ಕಪ್ಪಲ್ಲಿ ನಾನು ಒಂದೂವರೆ ಕಪ್ ಆಗುವಷ್ಟು, ಒಂದೂವರೆಯಿಂದ ಎರಡು ಕಪ್ ಆಗುವಷ್ಟು ಒಣ ಖರ್ಜೂರ ಬರುತ್ತಲ್ಲ, ಆ ಖರ್ಜೂರನ ಸಣ್ಣ ಸಣ್ಣಕ್ಕೆ ಹಸಿ ಬೀಜ ತೆಗೆದು ಕಟ್ ಮಾಡಿ ಸೇರಿಸ್ಕೊತಾ ಇದ್ದೀನಿ. ಮೊದಲು ಅದನ್ನು ಹಾಕ್ಕೊಂಡು ತುಪ್ಪದಲ್ಲಿ ಹುರ್ಕೋತಾ ಇದ್ದೀನಿ. ನಂತರ ಹಸಿ ಖರ್ಜೂರ ಡೇಟ್ಸ್ ಏನಂತೀವಿ ಅದನ್ನು ಕೂಡ ಬೀಜ ತೆಗೆದು ಅದನ್ನು ಚಿಕ್ಕ ಚಿಕ್ಕ ಚೂರಾಗಿ ಮಾಡಿಕೊಂಡು ಸೇರಿಸ್ಕೊತಾ ಇದ್ದೀನಿ. ಇದಕ್ಕೇನೆ ಒಣ ದ್ರಾಕ್ಷಿ ಬರುತ್ತಲ್ಲ, ಅದನ್ನು ಸ್ವಲ್ಪ ಸಣ್ಣಗೆ ಕಟ್ ಮಾಡಿ ಸೇರಿಸ್ಕೊತಾ ಇದ್ದೀನಿ. ಈ ಮೂರನ್ನು ತುಪ್ಪದಲ್ಲಿ ಹುರ್ಕೋತಾ ಇದ್ದೀನಿ. ನಿಮಗೆ ಇನ್ನೊಂದು ರೀತಿಯೂ ಮಾಡ್ಬೋದು. ಯಾವ ರೀತಿ ಅಂದರೆ, ಈ ದ್ರಾಕ್ಷಿ ಮತ್ತು ಹಸಿ ಖರ್ಜೂರ ಏನಿದೆ ಅವೆ ಅವೆರಡನ್ನೂ ಸಣ್ಣದಾಗಿ ಚೂರು ಮಾಡಿಕೊಂಡು ಮಿಕ್ಸಿಯಲ್ಲಿ ಮಿಕ್ಸಿ ಮಾಡಿಕೊಂಡು ಪೇಸ್ಟ್ ಥರ ಮಾಡಿಕೊಂಡು ಅದನ್ನು ಕೂಡ ಮಾಡ್ಬೋದು. ನಾನು ಈ ಥರ ಆದರೆ ಬಾಯಿಗೆ ಸಿಗುತ್ತೆ, ತಿನ್ನೋಕ್ಕೆ ಚೆನ್ನಾಗಿರುತ್ತೆ ಅಂತ ಈ ಥರ ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ಕೊಂಡು ಹುರ್ಕೋತಾ ಇರೋದು. ಆ ಬಾ ಅದಾದಮೇಲೆ ನಂತರ ಇನ್ನೊಂದು ಪ್ಯಾನ್ ಇಟ್ಕೊಂಡು ಇದಕ್ಕೂ ಕೂಡ ಒಂದು seven to eight table spoon ಆಗೋಷ್ಟು ತುಪ್ಪನ ಸೇರಿಸ್ಕೊಂಡಿದ್ದೀನಿ. ಇದಕ್ಕೆ ಒಂದೂವರೆ ಕಪ್ ಆಗುವಷ್ಟು ಬಾದಾಮಿನ ಸಣ್ಣ ಸಣ್ಣ ಚೂರು ಮಾಡಿ ಎತ್ತಿಟ್ಕೊಂಡಿದ್ದೆ, ಅದನ್ನು ಇವಾಗ ಸೇರಿಸ್ಕೊತಾ ಇದ್ದೀನಿ. ಮತ್ತು ಒಂದು ಕಪ್ ಗೋಡಂಬಿನೂ ಕೂಡ ಚಿಕ್ಕದಾಗಿ ಚೂರು ಮಾಡಿಕೊಂಡು ಸೇರಿಸ್ಕೊಂಡು ಇದನ್ನು ತುಪ್ಪದಲ್ಲಿ ಹುರ್ಕೋತಾ ಇದ್ದೀನಿ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಈ ಡ್ರೈ ಫ್ರೂಟ್ಸ್ನೆಲ್ಲ ಹುರ್ಕೊಳ್ಳಿ, ಇಲ್ಲಾಂದರೆ ಸೀದೋಗ್ಬಿಡುತ್ತೆ. ಡ್ರೈ ಫ್ರೂಟ್ಸ್ ಯಾವಾಗಲೂ ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರಿಬೇಕು. ನೋಡಿ, ಈ ಥರ ಬಾದಾಮಿ ಮತ್ತು ಗೋಡಂಬಿನ ಹುರ್ಕೊಂಡಾದಮೇಲೆ ಇದಕ್ಕೆ ಇನ್ನೊಂದು ಸ್ವಲ್ಪ ತುಪ್ಪ ಬೇಕಂತ ಅನ್ನಿಸ್ತು, ಅದಕ್ಕೆ ಇನ್ನೊಂದು ಟೇಬಲ್ ಸ್ಪೂನ್ ತುಪ್ಪ ಹಾಕ್ಕೊಂಡು ಇದಕ್ಕೆ ಒಂದೂವರೆ ಕಪ್ ಆಗುವಷ್ಟು ಒಣ ಕೊಬ್ಬರಿ ತುರಿನ ಸೇರಿಸ್ಕೊತಾ ಇದ್ದೀನಿ. ಇದನ್ನು ಚೆನ್ನಾಗಿ ಹುರ್ಕೋಬೇಕು. ಅದು ಕಲರ್ ಸ್ವಲ್ಪ ಚೇಂಜ್ ಆಗುತ್ತೆ ಕೊಬ್ಬರಿದು ತುಪ್ಪದಲ್ಲಿ ಹುರಿದಾಗ. ಈ ಪ್ರಮಾಣದಲ್ಲಿ ಹುರ್ಕೊಂಡು ಇದಕ್ಕೆ ಆವಾಗಲೇ ಏನು ಹುರಿದು ಎತ್ತಿಟ್ಕೊಂಡಿದ್ವಿ ಒಣ ದ್ರಾಕ್ಷಿ ಖರ್ಜೂರಗಳನ್ನ, ಆ ಮಿಶ್ರಣನ ಈ ಬಾಣಲೆಗೆ ಸೇರಿಸ್ಕೊತಾ ಇದ್ದೀನಿ ನಾನು. ಅದು ಸ್ವಲ್ಪ ಚಿಕ್ಕ ಆಗುತ್ತೆ, ಕಟ್ಟೋಕೆ ಮಿಕ್ಸ್ ಮಾಡೋಕ್ಕೆ ಕಷ್ಟ ಆಗುತ್ತೆ ಅಂತ ಈ ದೊಡ್ಡದು ಬಾಣಲೆಗೆ ಅದನ್ನು ಮಿಕ್ಸ್ ಮಾಡ್ಕೊಳ್ಳೋಕ್ಕೆ ಅಂತ ಸೇರಿಸ್ಕೊತಾ ಇದ್ದೀನಿ. ಇದನ್ನು ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದಕ್ಕೆ ಒಂದು ಒಂದು ಥರ ಎಲ್ಲ ಡ್ರೈ ಫ್ರೂಟ್ಸು ಮತ್ತು ಇದು ಖರ್ಜೂರ ಎಲ್ಲನೂ ಮಿಕ್ಸ್ ಆಗೋ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ನಿಧಾನಕ್ಕೆ. ಇದು ಈವ್ನಿಂಗ್ ಸ್ನ್ಯಾಕ್ಸ್ಗೆ ಮತ್ತು ಮಕ್ಳಿಗೆ ಏನಾದರೂ ಲಂಚ್ ಬಾಕ್ಸ್ ಕೊಡಬೇಕಾದ್ರೆ ಒಂದು ಹಾಕ್ಕೊಡ್ಬೋದು. ಅದನ್ನು ಬ್ರೇಕ್ ಟೈಮಲ್ಲಿ ತಿನ್ನೋಕ್ಕೆ ಸ್ನ್ಯಾಕ್ಸ್ ಟೈಮ್ಸ್ ಇರುತ್ತಲ್ಲ, ಆವಾಗ ತಿನ್ಬೋದು. ನಮಗೇನಾದರೂ ಸ್ವೀಟ್ಸ್ ಕ್ರೇವಿಂಗ್ಸ್ ಆದರೆ ನಾವು ಇದನ್ನು ತಿನ್ಬೋದು, ಶುಗರ್ನ ಅವಾಯ್ಡ್ ಮಾಡಿ. ನೋಡಿ, ಆವಾಗಲೇ ಏನು ಹುರ್ದು ಎತ್ಕೊಂಡು ಎತ್ತಿಟ್ಕೊಂಡಿದ್ದೆ ಅಂಟು, ಅದನ್ನು ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಅದನ್ನು ಕೂಡ ಈ ಮಿಶ್ರಣಕ್ಕೆ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈ ಥರ ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಈ ಥರ ಕಾಣುತ್ತೆ ನೋಡಿ. ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದನ್ನು ನಿಮಗೆ ಯಾವ ಗಾತ್ರದಲ್ಲಿ ಉಂಡೆ ಬೇಕಾಗುತ್ತೆ ಆ ಗಾತ್ರದಲ್ಲಿ ಕೈಗೆ ತುಪ್ಪ ಹಾಕ್ಕೊಂಡು ನೀಟಾಗಿ ಕಟ್ಟಿ ಎತ್ತಿಟ್ಕೋಬೋದು. ನೋಡಿ, ಇದಕ್ಕೆ ಯಾವುದೇ ಬೆಲ್ಲದ ಪಾಕ ಸಕ್ಕರೆ ಏನೂ ಬೇಡ, ಇಷ್ಟನ್ನೇ ಹಾಕ್ಕೊಂಡು ನೋಡಿ ಉಂಡೆನೂ ಕೂಡ ನೀಟಾಗಿ ಬಂದಿದೆ ಚೆನ್ನಾಗಿ. ಮನೆಯಲ್ಲೇ ಅತಿ ಸುಲಭವಾಗಿ ಇದನ್ನು ಮಾಡಿಕೊಂಡು ತಿನ್ಬೋದು. ಒಂದು ಸಲ ಟ್ರೈ ಮಾಡಿ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching my channel.